ರಾಜ್ಯ ರಾಜಕಾರಣದಲ್ಲಿ ಒಂದಷ್ಟು ತ್ವರಿತಗತಿಯ ಬೆಳವಣಿಗೆಗಳಾಗಬಹುದಾದ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಕುರ್ಚಿ ಕದನ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಇದರ ಬೆನ್ನಲ್ಲೇ DCM DK Shivakumar ಅವರು ದೆಹಲಿಗೆ ತೆರಳ್ತಾ ಇದ್ದಾರೆ. ಇದು ಸಹಜವಾಗಿಯೇ ಮಹತ್ವವನ್ನು ಪಡ್ಕೊಳ್ಳೋದ್ರ ಜೊತೆಗೆ ಕುತೂಹಲಕ್ಕೂ ಕಾರಣವಾಗ್ತಾ ಇದೆ. ದೆಹಲಿಗೆ ಹೋಗ್ತಾ ಇದ್ದಾರಲ್ಲ, ಏನ್ ಮಾತಾಡ್ಕೊಂಡು ಬರ್ಬೋದು, ಯಾರನ್ನ ಭೇಟಿ ಆಗಿ ಬರ್ಬೋದು, ಒತ್ತಡ ಹೇರುವಂತ ಪ್ರಯತ್ನ ಆಗಬಹುದಾ ಅಂತ. ಇವತ್ತು ಬೆಳಗ್ಗೆ 9:50ಕ್ಕೆ ದೆಹಲಿಗೆ ತೆರಳ್ತಾರೆ DK Shivakumar ಅವರು. ಇವತ್ತು ಮತ್ತು ನಾಳೆ 2 ದಿನ ದೆಹಲಿಯಲ್ಲೇ ವಾಸ್ತವ್ಯ ಹೂಡ್ತಾರೆ. ನೀರಾವರಿ ವಿವಾದಗಳ ಬಗ್ಗೆ ಅಡ್ವೊಕೇಟ್ಗಳನ್ನ ಭೇಟಿ ಮಾಡ್ತಾರೆ. ಇದೇ ವೇಳೆ ಕೇಂದ್ರ ಸಚಿವರನ್ನ ಭೇಟಿ ಮಾಡಲಿದ್ದಾರೆ ಖುದ್ದಾಗಿ DK Shivakumar ಅವರು. ಸುಪ್ರೀಂನಲ್ಲಿರುವಂಥ ನೀರಾವರಿ ವಿವಾದಗಳ ಇತ್ಯರ್ಥದ ಬಗ್ಗೆ ಚರ್ಚೆ ಮಾಡ್ತಾರೆ. ತ್ವರಿತ ವಿಲೇವಾರಿಗೆ ಗಮನ ಹರಿಸೋದಕ್ಕೆ ವಕೀಲರಿಗೆ ತಾಕೀತು ಮಾಡಲಾಗುತ್ತೆ. ಮೇಕೆದಾಟು, ಮಹದಾಯಿ, ಕೃಷ್ಣ, ಭದ್ರಾ ಮೇಲ್ದಂಡೆ ಕುರಿತು ಚರ್ಚೆ ಮಾಡಲಿದ್ದಾರೆ. ಇದೇ ವೇಳೆ Congress ನ ಹೈಕಮಾಂಡ್ ನಾಯಕರನ್ನೂ ಕೂಡ ಭೇಟಿ ಮಾಡಲಿದ್ದಾರೆ. Rahul Gandhi ಭೇಟಿಗೆ ಪ್ರಯತ್ನವನ್ನು ನಡೆಸಲಿದ್ದಾರೆ DK Shivakumar ಅವರು. ಆದರೆ ಈವರೆಗೆ ಯಾವುದೇ ಬುಲಾವ್ ನೀಡದ ರಾಹುಲ್ ಆದರೂ ದೆಹಲಿಗೆ ತೆರಳಿ ವರಿಷ್ಠರ ಭೇಟಿಗೆ ಪ್ರಯತ್ನಿಸಲಿದ್ದಾರೆ. ನಾಯಕತ್ವ ಬದಲಾವಣೆಯ ಬಗ್ಗೆ ಮಾತುಕತೆ ಮಾಡುವಂತ ಪ್ರಯತ್ನ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಕಂಪ್ಲೀಟಾಗಿ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಬಿಟ್ರು, ರಾಜಕಾರಣಕ್ಕಂತಾನೆ ಹೋಗ್ತಾ ಇದ್ದೀನಿ, ನನ್ನ ಇಷ್ಟ ಕಷ್ಟ ದುಃಖ ದುಮ್ಮಾನ ಏನೇನಿದೆ ಎಲ್ಲ ಹೇಳ್ಕೊಂಡು ಬರ್ತೀನಿ ಅಂತ ಅವರೇ ಹೇಳ್ಬಿಟ್ಟಿದ್ದಾರೆ. ಬಟ್ ಇವರೇನು ಹೇಳೋದಕ್ಕೆ ತಯಾರಿ ಆಗಿದ್ದಾರೆ, ಕೇಳಿಸ್ಕೊಳ್ಳೋರು ತಯಾರಿ ಆಗ್ತಾ ಇಲ್ಲ. ಇದೇ ಇಲ್ಲಿ ಸಮಸ್ಯೆ ಆಗ್ತಾ ಇರೋದು. DK Shivakumar ಅವರು ತಮ್ಮ ಮನದಾಸೆಯನ್ನ ಎಲ್ಲವನ್ನ ಮುಕ್ತವಾಗಿ ಮಾತನಾಡಬೇಕು, ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹೇರಬೇಕು ಅಂತ ಇವರು ಸಿದ್ಧರಿದ್ದಾರೆ. ಆದರೆ ಕೇಳಿಸ್ಕೊಳ್ಳೋ ಕಿವಿಗಳು ಬ್ಯುಸಿ ಆಗಿರೋದು ಇವಾಗ. Rahul Gandhi ಅವರು ಇವತ್ತು ಸಿಗ್ತೀನಿ, ನಾಳೆ ಸಿಗ್ತೀನಿ, ಮುಂದಕ್ಕೆ ನೋಡೋಣ, ಆಯಿತು ಸಿಗೋಣ, ಅಯ್ಯೋ ಮಾತಾಡ್ತೀನಿ ಅಂತ ಮುಂದಕ್ಕೆ ಹಾಕೊಂಡು ಹೋಗ್ತಾ ಇದ್ದಾರೆ. ಇದು DK Shivakumar ಅವರಿಗೆ ಎಷ್ಟು ಬೇಸರ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ. DK Shivakumar ಅವರ ಆಪ್ತರಿಗೆ, DK Shivakumar ಅವರ ಅಭಿಮಾನಿಗಳಿಗೆ ತೀವ್ರ ನಿರಾಸೆ, ಬೇಸರಕ್ಕೆ ಕಾರಣ ಆಗ್ತಾ ಇದೆ. ಯಾಕಂದರೆ DK Shivakumar ಅವರು ಸಂಕಷ್ಟದ ಸಂದರ್ಭದಲ್ಲಿ ಪಕ್ಷಕ್ಕಾಗಿದ್ದಾರೆ. ಪಕ್ಷ ಯಾವ್ಯಾವ ಸಂದರ್ಭದಲ್ಲಿ ಸಮಸ್ಯೆ ಎದುರಿಸಿತ್ತೋ ಆಗೆಲ್ಲ DK Shivakumar ಅವರು ಹೆಗಲು ಕೊಟ್ಟಿದ್ದಾರೆ, ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಆದರೆ DK Shivakumar ಅವ್ರಿಗೆ ಈ ಥರ ನಾಳೆ ಬನ್ನಿ ನಾಳೆ ಬನ್ನಿ ಅಂತ ಹೇಳ್ತಾ ಇರೋದು, ಅಥವಾ ಇವರ ಇಷ್ಟಾರ್ಥಗಳು ಈಡೇರಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಪಡ್ತಾ ಇರುವಂಥ ಪ್ರಯತ್ನಗಳಿಗೆ ಹಿನ್ನಡೆ ಆಗ್ತಾ ಇರೋದು ಅಸಮಾಧಾನಕ್ಕೆ ಕಾರಣ ಆಗ್ತಾ ಇದೆ. ಮಾಹಿತಿ ನೀಡ್ತಾರೆ ಈ ಬಗ್ಗೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಬಹಳ ಬೆಳವಣಿಗೆಗಳ ನಡುವೆ DK Shivakumar ಅವರು ದೆಹಲಿಗೆ ತೆರಳ್ತಾ ಇರೋದು ಯಾವ ಥರ ಮಹತ್ವ ಪಟ್ಕೊಳ್ತಾ ಇದೆ?
ಸ್ಥಿತಿ ಇವತ್ತು ಮತ್ತೆ ನಾಳೆ 2 ದಿನಗಳ ಕಾಲ DCM DK Shivakumar ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. 2 ದಿನಗಳ ಕಾಲ ಅಲ್ಲೇ ವಾಸ್ತವ್ಯವನ್ನು ಹೂಡಲಿದ್ದಾರೆ. ಪ್ರಮುಖವಾಗಿ ಮೇಕೆದಾಟು ಯೋಜನೆಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ನಿರ್ದೇಶನ ಏನಿದೆ, ಎಲ್ಲಿ ಅಣೆಯನ್ನ ನಿರ್ಮಾಣ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಅಡ್ವೊಕೇಟ್ಗಳ ಜೊತೆ ಚರ್ಚೆಯನ್ನ ಮಾಡೋದಕ್ಕೆ DK Shivakumar ಅವರು ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ನಂತರ ಕೇಂದ್ರ ಸಚಿವರ ಭೇಟಿಯನ್ನು ಕೂಡ ಮಾಡಲಿದ್ದಾರೆ.
ನದಿ ಹಂಚಿಕೆ, ನೀರಿನ ಹಂಚಿಕೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವರ ಜೊತೆಗೂ ಕೂಡ ಚರ್ಚೆಯನ್ನ ಮಾಡಲಿದ್ದಾರೆ. ಇದೇ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರನ್ನು ಕೂಡ ಅವರು ಭೇಟಿ ಮಾಡಲಿದ್ದಾರೆ. ಪ್ರಮುಖವಾಗಿ Rahul Gandhi ಅವರನ್ನ ಭೇಟಿ ಮಾಡಬೇಕು, ಅವರ ಜೊತೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡಬೇಕು, ತಮ್ಮ ಮನಸ್ಸಿನಲ್ಲಿರುವಂತಹ ಇಂಗಿತವನ್ನ ಅವರ ಮುಂದೆ ಹೇಳ್ಕೊಳ್ಬೇಕು ಅನ್ನುವಂತ ಪ್ರಯತ್ನವನ್ನ ಪ್ರಮುಖವಾಗಿ DK Shivakumar ಅವರು ಇವತ್ತು ಮಾಡಲಿದ್ದಾರೆ. ಯಾಕೆಂದ್ರೆ ಹಿಂದೆ ಈಗಾಗ್ಲೇ ಗೊತ್ತಿರಬಹುದು, 3 ಬಾರಿ ದೆಹಲಿಗೆ ತೆರಳಿದ್ರು, Rahul Gandhi ಅವರ ಭೇಟಿಗೆ ಪ್ರಯತ್ನವನ್ನ ಮಾಡಿದ್ರು.
Shiva, ಒಂದ್ ಸೆಕೆಂಡ್ ಹೋಲ್ಡ್ ಆನ್. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಅಪ್ಡೇಟ್ ಇದೆ, ಮತ್ತೆ ನಾನು ನಿಮ್ಮನ್ನು ಕನೆಕ್ಟ್ ಆಗ್ತೀನಿ. Rahul Gandhi ಭೇಟಿಗೆ ಡಿಕೆಶಿಗೆ ಅವಕಾಶ ಸಿಗುತ್ತಾ ಅನ್ನೋದು ಪ್ರಶ್ನೆ. 3 ಬಾರಿ ರಾಹುಲ್ ಭೇಟಿಗೆ ಪ್ರಯತ್ನವನ್ನ ನಡೆಸಿದ್ರು DK Shivakumar ಅವರು, ಸಾಕಷ್ಟು ಪ್ರಯತ್ನ ಪಟ್ಟಿದ್ರು. ಆದರೆ ಈ 3 ಬಾರಿನೂ ಸಮಯ ನೀಡಲಿಲ್ಲ ರಾಹುಲ್. ಹೀಗಾಗಿ ನಿರಾಸೆಯಿಂದಲೇ ದೆಹಲಿಯಿಂದ ವಾಪಸ್ಸಾಗಿದ್ರು ಡಿಕೆಶಿ. ಆದರೆ ಮೈಸೂರಿಗೆ ಬಂದಾಗ 2 ನಿಮಿಷ ಅವಕಾಶ ಸಿಕ್ಕಿತ್ತು, ಆ ಗ್ಯಾಪಲ್ಲಿ ಎಲ್ಲಾನು ಹೇಳ್ಕೊಬಿಟ್ರು. ಈ ವೇಳೆ ತಮ್ಮ ಇಂಗಿತವನ್ನ ರಾಹುಲ್ ಮುಂದೆ ಹೇಳ್ಕೊಂಡಿದ್ರು ಡಿಕೆಶಿ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈಗ DK Shivakumar ಅವರಿಗೆ ಈ ಬಗ್ಗೆ ಎಷ್ಟು ಅಸಮಾಧಾನ ಇದೆಯೋ ಇಲ್ವೋ ಗೊತ್ತಿಲ್ಲ. ಅವರು ನೇರವಾಗಿ ಹೊರಗೆ ಹಾಕೊಳ್ದೇ ಇದ್ರು ಅವರ ಆಪ್ತರಿಗೆ, ಅವರ ಅಭಿಮಾನಿಗಳಿಗೆ ಇದೊಂದು ಬೇಸರ ಇದೆ. Congress ಗೆ ಪಕ್ಷಕ್ಕೆ ಕಷ್ಟ ಅಂತ ಇದ್ದಾಗ DK Shivakumar ಅವರು ಹೆಗಲು ಕೊಟ್ಟಿದ್ರು. ಆದರೆ Rahul Gandhi ಅವರು DK Shivakumar ಅವರಿಗೆ ಸಮಯವೇ ಕೊಡ್ತಾ ಇಲ್ಲ, ಒಂಥರ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ. ಹಾಗಾಗಿ ಈ ಬಾರಿಯೂ ಅದು ರಿಪೀಟ್ ಆಗಬಹುದಾ?
DK Shivakumar ಅವರನ್ನ ಭೇಟಿ ಮಾಡ್ಲೇಬೇಕು, ಅವರ ಜೊತೆ ಮಾತುಕತೆಯನ್ನ ನಡೆಸಲೇಬೇಕು ಅನ್ನುವಂತ ವಿಶ್ವಾಸವನ್ನ ಇಟ್ಕೊಂಡೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಆದ್ರೆ Rahul Gandhi ಅವರು ಭೇಟಿಗೆ ಅವಕಾಶವನ್ನ ಮಾಡ್ಕೊಡ್ತಾರ ಹೇಗೆ, ಇದು ಮುಂದೆ ಇರುವಂತಹ ಪ್ರಶ್ನೆ. ಯಾಕೆಂದ್ರೆ ಹಿಂದೆ 3 ಬಾರಿ ದೆಹಲಿಗೆ ತೆರಳಿ Rahul Gandhi ಅವರ ಭೇಟಿಗೆ 2 ದಿನಗಳ ಕಾಲ, 3 ದಿನಗಳ ಕಾಲ ಕಾದು ಮತ್ತೆ ವಾಪಸ್ ಆಗಿದ್ರು ಬೆಂಗಳೂರಿಗೆ ಅಸಮಾಧಾನದಿಂದಲೇ. ಈ ಬಾರಿಯೂ ಅದೇ ರೀತಿಯಾಗಿ ಪುನರಾವರ್ತನೆ ಆಗತ್ತಾ, ಅಥವಾ ಈ ಬಾರಿ DK Shivakumar ಅವರ ಜೊತೆ Rahul Gandhi, ಖರ್ಗೆ, ವೇಣುಗೋಪಾಲ್ ಅವರು ಭೇಟಿ ಮಾಡಿ ಮಾತುಕತೆಯನ್ನು ನಡೆಸ್ತಾರ ಅನ್ನುವಂಥದ್ದು ಇರುವಂತಹ ಕುತೂಹಲ. ಯಾಕೆಂದ್ರೆ ಖರ್ಗೆ ಈಗಾಗಲೇ DK Shivakumar ಅವರ ಪರವಾಗಿ ಹಿಂದೆ ಸಾಕಷ್ಟು ಬ್ಯಾಟಿಂಗ್ ಅನ್ನ ಮಾಡಿರುವಂತದ್ದನ್ನ ಗಮನಿಸಿದ್ದೇವೆ. ಆದ್ರೆ ವೇಣುಗೋಪಾಲ್ ಮತ್ತೆ Rahul Gandhi ಅವರು DK Shivakumar ಅವರ ಭೇಟಿಗೆ ಅವಕಾಶ ಕೊಡೋದಾಗ್ಲಿ ಅಥವಾ ಸಿಎಂ ಕುರ್ಚಿ ವಿಚಾರವಾಗಿ ಅವರ ಜೊತೆ ಚರ್ಚೆಯನ್ನ ಮಾಡೋದಾಗ್ಲಿ ಮಾಡಿಲ್ಲ. ಸೊ ಈ ಬಾರಿನಾದ್ರೂ ಅಂತಹ ಅವಕಾಶ ಸಿಗತ್ತಾ, ತಮ್ಮ ಆಸೆಯನ್ನ ಹೇಳ್ಕೊಡೋದಕ್ಕೆ ಅವಕಾಶವನ್ನ ಮಾಡ್ಕೊಡ್ತಾರ ಅನ್ನುವಂಥದ್ದನ್ನ ಇಲ್ಲಿ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಇದರ ಜೊತೆಗೆ ಈ ಬಾರಿಯೂ ಕೂಡ ಅವಕಾಶ ಬಹುತೇಕವಾಗಿ ಮಿಸ್ ಆಗಬಹುದು ಅನ್ನುವಂತಹ ಚರ್ಚೆಗಳು ಕೂಡ ಈಗಾಗಲೇ ಶುರುವಾಗ್ತಾ ಇದೆ. ಯಾಕೆಂದ್ರೆ ಪಂಚರಾಜ್ಯಗಳ ಚುನಾವಣೆಗಳು ಎದುರಾಗ್ತಾ ಇರೋದ್ರಿಂದ ಸಹಜವಾಗಿ OBC ಮತಗಳು ಅಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿದೆ. Siddaramaiah ಅವರು ಕೂಡ ಅಹಿಂದ ನಾಯಕರು, OBC ನಾಯಕರಾಗಿ ಈಗಾಗಲೇ ಗುರುತಿಸ್ಕೊಂಡಿರುವಂತವ್ರು. ಹಾಗಾಗಿ ಅವರನ್ನ ಕೆಳಗಿಳಿಸಿದ್ರೆ ಚುನಾವಣೆಯ ಮೇಲೆ ಎಲ್ಲಿ ಪರಿಣಾಮ ಬೀರುತ್ತೋ ಅನ್ನುವಂತಹ ಆತಂಕ ಹೈಕಮಾಂಡ್ ನಾಯಕರಿಗೂ ಕೂಡ ಇದೆ. ಸೊ ಆ ನಿಟ್ಟಿನಲ್ಲೇ ಅವರು ಭೇಟಿಗೆ ಅವಕಾಶವನ್ನ ಕೊಟ್ಟರೆ ಮಾತನಾಡ್ಬೇಕಾಗತ್ತೆ, ಅವಕಾಶವನ್ನೇ ಕೊಡದೇ ಇದ್ರೆ ಸೊ ಇದರ ಬಗ್ಗೆ ಮಾತುಕತೆಗಳು ಕೂಡ ಆಗೋದಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ 3 ಬಾರಿ ಅವ್ರಿಗೆ ಅವಕಾಶ ಸಿಕ್ಕಿಲ್ಲ. ಈ ಬಾರಿ ಕೂಡ ಅದೇ ರೀತಿಯಾಗಿ ಪುನರಾವರ್ತನೆ ಆಗಬಹುದು ಅನ್ನುವಂತ ಚರ್ಚೆಗಳು ಈಗ ಶುರುವಾಗ್ತಾ ಇದೆ. ಆದ್ರೂ ಕೂಡ ಒಂದು ಪ್ರಯತ್ನವನ್ನ ಮಾಡಿಯೇ ತೀರೋಣ ಅಂತೇಳಿ DK Shivakumar ಅವರು ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರ ಹಿಂಬಾಲಕರಿಗೂ ಕೂಡ ಸಾಕಷ್ಟು ಅಸಮಾಧಾನ ಇದೆ. ಯಾಕೆಂದ್ರೆ ಬಹಳಷ್ಟು ಶಾಸಕರು ಈಗಾಗಲೇ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಒಂದು ವೇಳೆ ಏನಾದ್ರೂ Rahul Gandhi ಅವರ ಭೇಟಿಗೆ ಅವಕಾಶ ಸಿಕ್ಕಿ ಸಿಎಂ ಕುರ್ಚಿ ವಿಚಾರವಾಗಿ ಚರ್ಚೆ ಆಗಿದ್ದೇ ಆದ್ರೆ ಈ ಕಡೆ DK Shivakumar ಅವರ ಆಪ್ತ ಶಾಸಕರು ಬೆಂಬಲಿಗರಿಗೆ ಸಮಾಧಾನ ಆಗಬಹುದು. ಆದ್ರೆ ಆ ಕಡೆ Siddaramaiah ನವರ ಬೆಂಬಲಿಗರು ಮತ್ತೆ ಎದ್ದು ನಿಲ್ತಾರೆ. ಟಿಫನ್ ಡಿನ್ನರ್ ಪಾರ್ಟಿ ಹೆಸರಿನಲ್ಲಿ ಸಭೆಗಳ ಮೇಲೆ ಸಭೆಗಳನ್ನ ಮಾಡಿ ಹೈಕಮಾಂಡ್ಗೆ ಮತ್ತೊಂದು ಸಂದೇಶವನ್ನ, ಥ್ರೆಟ್ ಸಂದೇಶವನ್ನ ರವಾನೆ ಮಾಡಲಿದ್ದಾರೆ. ನೀವೇನಾದ್ರೂ ಆ ಕಡೆ ಒಪ್ಪಿಗೆ ಕೊಟ್ಟಿದ್ದೆ ಆದ್ರೆ ಈ ಕಡೆ ನಾವು ಕೂಡ ತಿರುಗಬೇಕಾಗತ್ತೆ ಅನ್ನುವಂತ ಒಂದು ಸಂದೇಶವನ್ನ ಕೊಡೋದಕ್ಕೆ ಅವರು ಕೂಡ ರೆಡಿ ಆಗಿದ್ದಾರೆ. ಇನ್ನೊಂದು ಕಡೆ DK Shivakumar ಅವರ ಆಪ್ತ ಶಾಸಕರು 15 ದಿನಗಳ ಕಾಲ ಸುಮ್ಮನಿದ್ದು ತದನಂತರದಲ್ಲಿ ದೆಹಲಿಗೆ ತೆರಳೋದಕ್ಕೆ ಈಗ ಅವರು ಕೂಡ ಈಗಾಗಲೇ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಬಸವರಾಜ್ ಶಿವಗಂಗಾ ಅವರ ನೇತೃತ್ವದಲ್ಲೇ ಮತ್ತೆ ದೆಹಲಿಗೆ ಪೆರೇಡ್ ಅನ್ನ ನಡೆಸುವಂತ ಸಾಧ್ಯತೆಗಳು ಕೂಡ ಇದೆ. ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.